Finally two thousand twenty four ಹೋಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಿದ್ದೀವಲ್ವ? ಆದರೂ ಜೀವನದಲ್ಲಿ ಇನ್ನೂ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ನೊಂದ್ಕೋಬೇಡಿ. ಈಗಲೂ ಕಾಲ ಮಿಂಚಿಲ್ಲ. ಯಾಕಂದರೆ ಮತ್ತೆ ಮೊದಲಿನಂತೆ ಶುರು ಮಾಡುವಂಥ ಅವಕಾಶ ನಮಗಿನ್ನೂ ಇದೆ. ಇಲ್ಲಿ ಮೊದಲು ಮಾಡಿರೋ ತಪ್ಪು ಬೇಡ. ಯಾಕಂದರೆ ನಾವು ಮಾಡೋ ಕೆಲಸ ಇನ್ಯಾರೋ ನಮಗೆ ಯಾವ ಥರ ನೋಡ್ತಿದ್ದಾರೆ, ಈ ಕೆಲಸ ಮಾಡಬೇಕಾ ಅಥವಾ ಮಾಡಬಾರ್ದಾ, ಹೇಗೆ ಏನು ಅಂತ ಯೋಚನೆಯಲ್ಲೇ ನಾವು ಅರ್ಧ ಜೀವನ ಹೋಗ್ತೀವಿ. ಇಲ್ಲಿ ಮಾಡುವ ಕೆಲಸ ಕೀಳಾಗಿರೋದಿಲ್ಲ, ನೋಡೋ ಕಣ್ಗಳು ಮಾತ್ರ ಕೀಳಾಗಿರ್ತವೆ. ಮಾಡುವ ಕೆಲಸನ ಖುಷಿಯಿಂದ ಮಾಡೋಣ. ಇಲ್ಲಿ ಇರೋ ಸತ್ಯ ಏನಂದರೆ, ಕೀಳಾಗಿ ನೋಡುವಂಥ ಕಣ್ಗಳು ಮಾತ್ರ ಕೀಳಾಗಿ ಇರ್ತಾನೆ ಇರ್ತವೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ನಾವು ಮುಂದೆ ಬೆಳೀತಾ ಇರಬೇಕು. ಒಂದು ಸಣ್ಣ ಕೆಲಸದಿಂದ ನಾವು ದೊಡ್ಡ ಮಟ್ಟಕ್ಕೆ ಹೋಗಲೇಬೇಕು. ಯಾಕೆಂದರೆ ನಮ್ಮ ಹಿಂದೆ ಫ್ಯಾಮ್ಲಿ ಇದೆಯಲ್ಲ. ನಾವು ಹೆದರಿ ಕೂತ್ರೆ ಇಲ್ಲಿ ಯಾರೂ ನಮಗೆ ಬಂದು ದುಡ್ಡು ಕೊಡಲ್ಲ ಅಲ್ವಾ? ನೀವು ಮೊದಲಿನಂತೆ ಕೆಲಸ ಶುರು ಮಾಡ್ತೀರಲ್ವಾ?